ಇದು ಬಂದಿಲ್ಲ ಸರ್ ಗರುವಾ ಸ್ವಲ್ಪ ಇದಾಗಿದೆ ಆಕ್ಟಿವಿ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನೋ ಬಗ್ಗೆ ಅದು ಬರ್ತದೆ ಖಂಡಿತ ನಾವು ಏನು ಮಾತು ಕೊಟ್ಟಿದ್ವಿ ಮಾತುಂತೆ ನಿಲ್ಲುತ್ತೀವಿ ಸರ್ ರಾಜಣ್ಣ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡ್ಕೊಬೇಡಿ ಅಂತ ಹೇಳಿದಾರ ಸರ್ ರಾಜನ್ ಅವರು ಹೇಳಿದಾರ ಸರ್ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಅಂತಾ ಅವರ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳದ ನಮ್ಮ ಪಕ್ಷದ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸು ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸೆಲ್ಲ ಹೋಗ್ತಾ ಇದ್ದೀನಿ ಟೂ ಡೇಸು ಅಲ್ಲೆಲ್ಲ ಬಂದಿಲ್ಲ ಸರ್ ಗೃಹಲಕ್ಷ್ಮಿನ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರ್ ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನೋ ಬಗ್ಗೆ ಬರ್ತದೆ ಖಂಡಿತ ನಾವೇನು ಮಾತು ಕೊಟ್ಟಿದ್ವಿ ಮಾತಾಡ್ತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ಅಂತ ಹೇಳಿದ್ದಾರೆ ಸರ್ ರಾಜನ್ ಅವರು ಸರ್ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದ್ ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸು ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸಸ್ ಎಲ್ಲ ಹೋಗ್ತಾ ಇದ್ದೀನಿ ಟೂ ಡೇಸು ಅಲ್ಲೆಲ್ಲ ಭಾಷಾ ಮಾಡೋಕ್ಕೆ ಬಂದು